ಬರ್ತಾ ಇದೆ, ಬನ್ನಿ ನೋಡೋಣ. ಪ್ರಕೃತಿದತ್ತ ಸೌಂದರ್ಯದ ಕಣಜವಾಗಿರುವ ವಿಶ್ವವಿಖ್ಯಾತ ಜೋಗ ಜಲಪಾತ ವೀಕ್ಷಣೆಗೆ ಪ್ರವೇಶ ಶುಲ್ಕವನ್ನ ಹೆಚ್ಚಿಸಲಾಗಿದೆ. ಮೊದಲು ಪ್ರವೇಶ ಶುಲ್ಕ ಹತ್ತು ರೂಪಾಯಿ ಇತ್ತು. ಸದ್ಯ ಪ್ರವೇಶ ಶುಲ್ಕವನ್ನ ಇಪ್ಪತ್ತು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಇದಲ್ಲದೆ ವಾಹನಗಳ ನಿಲುಗಡೆಗೂ ಕೂಡ ಶುಲ್ಕವನ್ನ ಹೆಚ್ಚಿಸಲಾಗಿದೆ. ಇನ್ನು ನಿಗದಿಪಡಿಸಲಾಗಿರುವ ಶುಲ್ಕ ಎಷ್ಟು ಅನ್ನೋದಾದ್ರೆ ಪರಿಷ್ಕೃತ ದರದಂತೆ ಒಂದು ಬಸ್ಗೆ ಇನ್ನೂರು ರೂಪಾಯಿ ಏರಿಕೆಯಾಗಿದೆ. ಹಳೆ ದರ ನೂರ ಐವತ್ತು ರೂಪಾಯಿ ಇತ್ತು. ಮಿನಿ ಬಸ್ಗೆ ನೂರ ಐವತ್ತು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಹಳೆ ದರ ನೂರು ರೂಪಾಯಿ ಇತ್ತು. ಕಾರ್, ಜೀಪ್ಗೆ ಎಂಬತ್ತು ರೂಪಾಯಿ ಮಾಡಲಾಗಿದೆ. ಆಟೋಗೆ ನಲವತ್ತು ರೂಪಾಯಿ ಮಾಡಲಾಗಿದೆ. ದ್ವಿಚಕ್ರ ವಾಹನ ಮೂವತ್ತು ರೂಪಾಯಿ, ವಿದೇಶಿ ಪ್ರವಾಸಿಗರಿಗೆ ನೂರು ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಮತ್ತೆ ಕ್ಯಾಮೆರಾವನ್ನ ಬಳಸಲು ನೂರು ರೂಪಾಯಿ, ಡ್ರೋನ್ ಕ್ಯಾಮೆರಾವನ್ನ ಬಳಸಿಕೊಳ್ಳುವುದಕ್ಕೆ ಐನೂರು ರೂಪಾಯಿ ನಿಗದಿಯಾಗಿದ್ದು, ಅಂಗವಿಕಲರು, ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಟಿವಿ ಮಾಧ್ಯಮದವರಿಗೆ ಪ್ರವೇಶ ಉಚಿತವಾಗಿರುತ್ತೆ ಎಂದು ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ನಿಗದಿ ಮಾಡಿ ಫಲಕವನ್ನ ಅಳವಡಿಸಲಾಗಿದೆ. ಪ್ರವೇಶ ಶುಲ್ಕ, ಪಾರ್ಕಿಂಗ್ ಶುಲ್ಕ ಏರಿಕೆ ಮಾಡಿರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ವಿಶ್ವವಿಖ್ಯಾತ ಜೋಗ ಜಲಪಾತವನ್ನ ನೋಡಬೇಕು ಅಂತ ದೂರದ ಊರುಗಳಿಂದ ಪ್ರವಾಸಿಗರು ಇತ್ತ ಹೆಜ್ಜೆ ಹಾಕ್ತಾರೆ. ಅದು ಕೂಡ ಮಲೆನಾಡು ಬಂತು ಅಂದ್ರೆ ಜೋಗದ ವೈಭವ ದುಪ್ಪಟ್ಟಾಗುತ್ತೆ. ಆದ್ರೆ ಇದೀಗ ಈ ಪ್ರಕೃತಿದತ್ತ ಸೌಂದರ್ಯದ ಕಣಜವಾಗಿರುವಂತಹ ವಿಶ್ವವಿಖ್ಯಾತ ಜೋಗ ಜಲಪಾತ ನೋಡೋದಕ್ಕೆ ಬರುವಂತವರಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿದೆ. ಅದೇನು ಅಂದ್ರೆ ಪ್ರವೇಶ ಶುಲ್ಕವನ್ನ ಹೆಚ್ಚಳ ಮಾಡಲಾಗಿದೆ. ಮೊದಲು ಹತ್ತು ರೂಪಾಯಿ ಇತ್ತು, ಇವಾಗ ಇಪ್ಪತ್ತು ರೂಪಾಯಿ ಮಾಡಲಾಗಿದೆ. ಅದರ ಜೊತೆಗೆ ನಿಲುಗಡೆಗೂ ಕೂಡ ಇದೀಗ ಹೆಚ್ಚುವರಿ ಹಣವನ್ನ ನೀಡಬೇಕಾಗಿದೆ.
ಮೊದಲು ನೂರ ಐವತ್ತು ರೂಪಾಯಿ ಇತ್ತು ಮಿನಿ ಬಸ್ಗೆ, ಆದ್ರೆ ಇದೀಗ ಇನ್ನೂರು ರೂಪಾಯಿ ಮಾಡಲಾಗಿದೆ. ಅದರ ಜೊತೆಗೆ ಕಾರ್ ಜೀಪ್ಗಳಿಗೆ ಎಂಬತ್ತು ರೂಪಾಯಿ ಇತ್ತು, ಇದೀಗ ನೂರು ರೂಪಾಯಿ ಮಾಡಲಾಗಿದೆ. ಇನ್ನು ಆಟೋಗೆ ನಲವತ್ತು ರೂಪಾಯಿ, ದ್ವಿಚಕ್ರ ವಾಹನಕ್ಕೆ ಮೂವತ್ತು ರೂಪಾಯಿಯನ್ನ ಮಾಡಲಾಗಿದೆ. ಇನ್ನು ವಿದೇಶದಿಂದ ಬರುವಂತಹ ಪ್ರವಾಸ ಪ್ರವಾಸಿಗರಿಗೆ ನೂರು ರೂಪಾಯಿ ನಿಗದಿ ಮಾಡಲಾಗಿದೆ. ಮತ್ತೆ ಕ್ಯಾಮ್ರಾವನ್ನ ನೀವೇನಾದ್ರೂ ಬಳಕೆ ಮಾಡ್ತೀರಾ ಅಂದ್ರೆ ನೂರು ರೂಪಾಯಿ ಕೊಡಬೇಕು. ಡ್ರೋನ್ ಕ್ಯಾಮ್ರಾವನ್ನ ಬಳಕೆ ಮಾಡ್ತೀರಾ ಅಂದ್ರೆ ಐನೂರು ರೂಪಾಯಿಯನ್ನ ಕೊಡಬೇಕು. ಇನ್ನು ಅಂಗವಿಕಲರು, ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಟಿವಿ ಮಾಧ್ಯಮದವರಿಗೆ ಪ್ರವೇಶ ಉಚಿತವಾಗಿರುತ್ತೆ ಅಂತ ಜಿಲ್ಲಾಧಿಕಾರಿ ಆದೇಶದ ಮೇರೆಗೆ ನಿಗದಿ ಮಾಡಿ ಫಲಕವನ್ನ ಅಳವಡಿಸಲಾಗಿದೆ.